ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Israel ಹಮಾಸ್ ಯುದ್ಧದ ಕುರಿತಂತೆ ಭಾರತ ಮಹತ್ವದ ಹೇಳಿಕೆಯನ್ನು ಕೊಟ್ಟಿದೆ. ಪ್ಯಾಲೆಸ್ತೇನಿಗಳಿಗೆ ಅವರ ಜಾಗವನ್ನು ನಿರಾಕರಿಸಲಾಗಿದೆ ಅಂತ ವಿದೇಶಾಂಗ ಸಚಿವ S Jaishankar ಹೇಳಿದ್ದಾರೆ. ಮಲೇಷ್ಯಾದಲ್ಲಿ ನಡೆದಂಥ ಕಾರ್ಯಕ್ರಮವೊಂದರಲ್ಲಿ ಜಾಗತಿಕ ಸಂಘರ್ಷಗಳಲ್ಲಿ ಭಾರತದ ನಿಲುವಿನ ಬಗ್ಗೆ Jaishankar ಮಾತನಾಡ್ತಾ ಇದ್ರು. ಈ ವೇಳೆ ಅಕ್ಟೋಬರ್ 7ರ ಘಟನೆ, ಅಂದರೆ Israel ಮೇಲೆ ಹಮಾಸ್ ಮಾಡಿದ ದಾಳಿ ಉಗ್ರ ಕೃತ್ಯ ಹೌದು, ಆದರೆ ಇನ್ನೊಂದು ಕಡೆ ನಾಗರಿಕರ ಸಾವನ್ನ ಕೌಂಟ್ ಮಾಡ್ತಾ ಇಲ್ಲ, ಲೆಕ್ಕಕ್ಕೆ ತಗೊಳ್ತಾ ಇಲ್ಲ. ದೇಶಗಳು ರೆಸ್ಪಾಂಡ್ ಮಾಡುವಾಗ ತಮಗೆ ಬೇಕಾದ ಸಮರ್ಥನೆಗಳನ್ನು ಕೊಟ್ಕೋಬೋದು, ಆದರೆ ಆ ರೀತಿ ಪ್ರತಿಕ್ರಿಯೆ ಕೊಡೋಕೆ ಬರೋದಿಲ್ಲ. ಪ್ರತಿಯೊಂದು ಪ್ರತಿಕ್ರಿಯೆಯಲ್ಲೂ ಅಂತಾರಾಷ್ಟ್ರೀಯ ಕಾನೂನು ಮತ್ತು ಮಾನವೀಯ ಮೌಲ್ಯಗಳನ್ನು ಮೈಂಡಲ್ಲಿ ಇಟ್ಕೋಬೇಕು. ಈ ಸಮಸ್ಯೆಯಲ್ಲಿ ಅಂದರೆ Israel ಹಮಾಸ್ ಸಂಘರ್ಷದಲ್ಲಿ ಏನೇ ತಪ್ಪು ಸರಿ ಇರ್ಬೋದು, ಆದರೆ Fact ಏನು ಅಂದರೆ ಪ್ಯಾಲೆಸ್ತೇನಿಗಳ ಹಕ್ಕುಗಳು ಮತ್ತು ಅವರ Homeland ನಿರಾಕರಣೆ ಮಾಡಲಾಗಿದೆ ಅಂತ Israel ವಿರುದ್ಧ ಭಾರತ ಅತ್ಯಂತ ಓಪನ್ ಆಗಿ ಕಿಡಿಕಾರಿದೆ. ರಷ್ಯಾ ಯುಕ್ರೇನ್ ಸಂಘರ್ಷದ ಬಗ್ಗೆ ಕೂಡ Jaishankar ಮಾತನಾಡಿದ್ರು. ನಾವು ಯುಕ್ರೇನ್ ಸಂಘರ್ಷ ಆರಂಭ ಆದಾಗಿನಿಂದ ಇದನ್ನೇ ಹೇಳ್ತಾ ಬಂದಿದ್ದೀವಿ. ಈ ಸಮಸ್ಯೆಗೆ ಪರಿಹಾರ ಯುದ್ಧ ಭೂಮಿಯಲ್ಲಿ ಸಿಗಲ್ಲ. ನಮ್ಮ ನಿಲುವು ಅಂದಿನಿಂದ ಇಂದಿನ ತನಕ ಒಂದೇ ರೀತಿ ಇದೆ ಅಂತ Jaishankar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಯನ್ಮಾರ್ ಜೊತೆಗಿನ ತನ್ನ ಗಡಿಯುದ್ದಕ್ಕೂ ಸುಮಾರು 1610 ಕಿಲೋಮೀಟರ್ ಉದ್ದದ ತಂತಿ ಬೇಲಿಗಳನ್ನು ಅಳವಡಿಸೋಕೆ ಭಾರತ ಪ್ಲಾನ್ ಹಾಕೊಂಡಿದೆ. ಮುಂದಿನ 10 ವರ್ಷಗಳಲ್ಲಿ ಭಾರತ ಸುಮಾರು $3.7 ಬಿಲಿಯನ್ ಅಂದರೆ 30,500 ಕೋಟಿ ರೂಪಾಯಿ ಖರ್ಚು ಮಾಡೋಕೆ ಮುಂದಾಗಿದೆ. ಮಯನ್ಮಾರ್ನಿಂದ ಬರೋ ಅಕ್ರಮ ವಲಸಿಗರನ್ನ ತಡೆಯೋಕೆ ಹಾಗೂ ಗಡಿಯಲ್ಲಿ ಇತರ ಅಪರಾಧ ಕೃತ್ಯಗಳನ್ನು ಮಟ್ಟ ಹಾಕೋಕೆ ಭಾರತ ಈ ಕ್ರಮ ಕೈಗೊಂಡಿದೆ ಅಂತ ಹೇಳಲಾಗಿದೆ. ಅಂದಹಾಗೆ ಇದೇ ವರ್ಷದ ಆರಂಭದಲ್ಲಿ ಕೇಂದ್ರ ಸರ್ಕಾರ ಮಯನ್ಮಾರ್ ನಾಗರಿಕರಿಗೆ ಕಳೆದ 10 ವರ್ಷಗಳಿಂದ ಚಾಲ್ತಿಯಲ್ಲಿದ್ದ ಓಲ್ಡ್ ವೀಸಾ ಫ್ರೀ ಪಾಲಿಸಿಯನ್ನು ಸ್ಟಾಪ್ ಮಾಡಿತ್ತು. ಈಶಾನ್ಯ ರಾಜ್ಯಗಳ ಜನಸಂಖ್ಯೆಯನ್ನು ನಿಯಂತ್ರಿಸೋಕೆ ಹಾಗೂ ರಾಷ್ಟ್ರೀಯ ಭದ್ರತೆಯನ್ನ ಟೈಟ್ ಮಾಡೋಕೆ ಈ ಕ್ರಮ ಅಂತ ಭಾರತ ಹೇಳಿತ್ತು. ಆದರೆ ಮಯನ್ಮಾರ್ ಮಾತ್ರ ಭಾರತದ ಯಾವುದೇ ಕ್ರಮಕ್ಕೂ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಮಯನ್ಮಾರ್ನಲ್ಲಿ 2021ರಿಂದ ಸೇನಾ ಸರ್ಕಾರ ಕೆಲಸ ಮಾಡ್ತಾ ಇದೆ, ಆಡಳಿತ ನಡೆಸ್ತಾ ಇದೆ. ಅಲ್ಲಿ ಭಾರಿ ವಿರೋಧ ಕೂಡ ಸೇನಾ ಸರ್ಕಾರಕ್ಕಿದೆ. ಹಿಂಸಾಚಾರ ಜೋರಾಗಿ ನಡೀತಾ ಇದೆ. ಸೇನಾ ಸರ್ಕಾರದ ವಿರುದ್ಧ ಬಂಡೆದ್ದಿರೋ ಜನ, ಬುಡಕಟ್ಟುಗಳು ಭಾರತದ ಕಡೆಗೆ ಹಿಂದೆಂದಿಗಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಲಾಯನ ಮಾಡ್ತಿದ್ದಾರೆ. ಕಳೆದ ವರ್ಷ ಮಯನ್ಮಾರ್ ಬಾರ್ಡರ್ನಲ್ಲಿರೋ ಮಣಿಪುರದಲ್ಲಿ ಹಿಂಸಾಚಾರ ಭುಗಿಲೆದ್ದಿದ್ದಾಗ ಅದರ ಹಿಂದೆ ಮಯನ್ಮಾರ್ ಪ್ರಜೆಗಳು ಇದ್ರು ಅನ್ನೋ ಗಂಭೀರ ಆರೋಪ ಕೇಳಿಬಂದಿತ್ತು.
ಅಲ್ಲದೆ ಮಯನ್ಮಾರ್ನ ಭಾರತ ವಿರೋಧಿ ಗುಂಪುಗಳಿಗೆ China ಆರ್ಥಿಕ ಹಾಗೂ ಹಣಕಾಸು ಸಹಾಯ ಮಾಡುತ್ತೆ ಅಂತ ಸೇನೆನೇ ಮಾಹಿತಿ ಕೊಟ್ಟಿತ್ತು. ಹೀಗಾಗಿ ಭಾರತ ದೊಡ್ಡ ಕ್ರಮಕ್ಕೆ ಮುಂದಾಗಿದೆ. ನಿಮ್ಗೆ ಗೊತ್ತಿರ್ಬೋದು, ಬಾಂಗ್ಲಾದಲ್ಲೂ ಈಗಾಗಲೇ ರೋಹಿಂಗ್ಯಾ ಮುಸ್ಲಿಮರು ಲಕ್ಷಾಂತರ ಪ್ರಮಾಣದಲ್ಲಿ ಶೆಲ್ಟರ್ಗಳನ್ನು ಹಾಕೊಂಡು ವಾಸ ಮಾಡ್ತಿದ್ದಾರೆ. ಅವ್ರನ್ನ ಎಲ್ಲಿ ಕಳಿಸ್ಬೇಕು ಅಂತಾನೂ ಕ್ಲಾರಿಟಿ ಇಲ್ಲ. ಹೀಗಾಗಿ ಈ ರೀತಿ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಕ್ರಮ ತಗೊಳ್ಳಲಾಗ್ತಾ ಇದೆ. ದಿಲ್ಲಿ ಸಿಎಂ Arvind Kejriwal ವಿಚಾರದಲ್ಲಿ ಅಮೆರಿಕ ಮತ್ತೊಮ್ಮೆ ಮೂಗು ತೂರಿಸಿದೆ. ಇತ್ತೀಚೆಗಷ್ಟೇ ಕೇಜ್ರಿವಾಲ್ ವಿಚಾರ ಸೇರಿದಂತೆ ಭಾರತದ ಯಾವುದೇ ಆಂತರಿಕ ವಿಚಾರಗಳಲ್ಲಿ ನಿಮಗೇನು ಕೆಲಸ ಅಂತ ಭಾರತ ಅಮೆರಿಕದ ರಾಯಭಾರ ಕಚೇರಿ ಸಿಬ್ಬಂದಿಯನ್ನು ಕರೆಸಿ, ಸಮನ್ಸ್ ಕೊಟ್ಟು ಕರೆಸಿ ಅವ್ರಿಗೆ ಕ್ಲಾಸ್ ತಗೊಂಡು ಕಳಿಸಿತ್ತು ವಾಪಸ್. ಆದರೆ ಇದಾದ ಕೆಲವೇ ಗಂಟೆಗಳಲ್ಲಿ ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ನ ವಕ್ತಾರ Matthew Miller ಮತ್ತೆ ಕೇಜ್ರಿವಾಲ್ ಬಂಧನ ಸೇರಿದಂತೆ ಎಲ್ಲ ವಿಚಾರಗಳನ್ನು ನಾವು ಕ್ಲೋಸ್ ಆಗಿ ಮಾನಿಟರ್ ಮಾಡೋದನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ Congress ಪಕ್ಷ ಪರಿಣಾಮಕಾರಿ ಪ್ರಚಾರ ಮಾಡೋಕೆ ಸಾಧ್ಯವಾಗದ ಹಾಗೆ ಅವರ ಅಕೌಂಟ್ಗಳನ್ನು ಸ್ಥಗಿತಗೊಳಿಸಲಾಗಿದೆ ಅನ್ನೋ ವಿಚಾರ ಕೂಡ ನಮಗೆ ಗೊತ್ತಾಗಿದೆ. ಹೀಗಾಗಿ ಎಲ್ಲ ಪ್ರಕರಣಗಳಲ್ಲಿ ನ್ಯಾಯೋಚಿತ, ಸಮಯೋಚಿತ ಹಾಗೂ ಪಾರದರ್ಶಕ ಕಾನೂನು ಪ್ರಕ್ರಿಯೆ ಆಗೋದನ್ನ ಎನ್ಕರೇಜ್ ಮಾಡ್ತೀವಿ ಅಂತ ಮಿಲ್ಲರ್ ಹೇಳಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ಭಾರತದ ಆಂತರಿಕ ವಿಚಾರದಲ್ಲಿ ಅಮೆರಿಕ ಮೂಗನ್ನ ತೂರಿಸಿದೆ. ಅಂದಹಾಗೆ ಮಿಲ್ಲರ್ ಹೇಳಿಕೆಗೆ ಅಮೆರಿಕದ ರಾಯಭಾರಿಗಳಿಗೆ ಭಾರತ ಸಮನ್ಸ್ ನೀಡಿ ತಮ್ಮ ಆಂತರಿಕ ವಿಚಾರಗಳಲ್ಲಿ ತಲೆ ಹಾಕಿದ್ರೆ ಅನಾರೋಗ್ಯಕರ ಬೆಳವಣಿಗೆ ಆಗ್ಬೋದು ಅಂತ ಹೇಳಿತ್ತು. ಆದರೆ ಅಮೆರಿಕ ಮತ್ತೆ ಅದೇ ದಾಟಿಯನ್ನ ಕಂಟಿನ್ಯೂ ಮಾಡಿದೆ. ಭಾರತ ಕೂಡ ಹೇಳಬೇಕು, ಟ್ರಂಪ್ ಮೇಲೆ ಸಿಕ್ಕಾಪಟ್ಟೆ ಕೇಸ್ ಹಾಕಿದಿರಲ್ಲ, ನಾವು ಮಾನಿಟರ್ ಮಾಡ್ತಾ ಇದ್ದೀವಿ, ಡೆಮಾಕ್ರಸಿ ಆರೋಗ್ಯಕರವಾಗಿರಬೇಕು, ಎದುರಾಳಿ ಕ್ಯಾಂಡಿಡೇಟ್ಗಳಿಗೂ ಅನುಕೂಲಕರ ಸ್ಪರ್ಧೆಯ ವಾತಾವರಣ ಇರಬೇಕು, ಎದುರಾಳಿ ಕ್ಯಾಂಡಿಡೇಟ್ಗಳನ್ನು ಹತ್ತಿಕ್ಕೋದು ಡೆಮಾಕ್ರಸಿ ಅಲ್ಲ. ಕಳೆದ ಚುನಾವಣೆಯಲ್ಲೂ ಕೂಡ ಅಮೆರಿಕದಲ್ಲಿ ಎಲೆಕ್ಷನ್ ರಿಗ್ ಆಗಿದೆ ಅನ್ನೋ ಆರೋಪವನ್ನು ಚುನಾವಣೆಯಲ್ಲಿ ಸೋತಂತಹ ಟ್ರಂಪ್ ಮಾಡಿದರು. ಇದೆಲ್ಲವನ್ನ ವಿಶ್ವದ ಅತಿ ದೊಡ್ಡ ಡೆಮಾಕ್ರಸಿ ಆಗಿರೋ ಭಾರತ ಸೂಕ್ಷ್ಮವಾಗಿ ನೋಡ್ತಾ ಇದೆ. ನಾವು ಜಗತ್ತಲ್ಲಿ ಡೆಮಾಕ್ರಸಿಯನ್ನು ಎತ್ತಿ ಹಿಡಿಯೋಕೆ ಬಯಸ್ತೀವಿ ಅನ್ನೋ ರೀತಿ ಧೈರ್ಯವಾಗಿ ಭಾರತವು ಈ ರೀತಿ ಅಮೆರಿಕಗೆ ಒಂದಷ್ಟು ಈ ಮಾರಲ್ ಕ್ಲಾಸಸ್ಸನ್ನು, ನೀತಿ ತರಗತಿಗಳನ್ನು ತಗೋಬೇಕು. Canada ಪ್ರಧಾನಿ Justin Trudeau ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ವಿಚಾರವಾಗಿ ಮತ್ತೊಮ್ಮೆ ಮಾತನಾಡಿದ್ದಾರೆ. ಭಾರತದ ಮೇಲೆ ನಾವು ಸುಮ್ಮನೆ ಆರೋಪಗಳನ್ನು ಮಾಡಿಲ್ಲ ಅಂತ ತಮ್ಮ ಹಳೆಯ ವಾದವನ್ನು ಮುಂದುವರಿಸಿದ್ದಾರೆ. ಇಂಟರ್ವ್ಯೂೊಂದರಲ್ಲಿ ಮಾತನಾಡಿದ್ದ ಟ್ರುಡೂ ನಿಜ್ಜರ್ ಹತ್ಯೆ ತನಿಖೆ ಬಗ್ಗೆ ಪ್ರಶ್ನೆ ಕೇಳಲಾಗಿತ್ತು ಟ್ರುಡುಗೆ, ಏನು ಆಮೇಲೆ ಸುದ್ದಿ ಇಲ್ಲ, ನಿಮ್ದು ಸಾಕ್ಷಿ ಎಲ್ಲಿದೆ ಅಂತ. ಭಾರತ ಹರ್ದೀಪ್ ಸಿಂಗ್ ವಿಚಾರದಲ್ಲಿ ಮೊದಲು ಕೆನಡಾದವರು ತನಿಖೆ ಮಾಡಲಿ ಅಂತ ಬಯಸ್ತಾ ಇದೆ, Canada ಹತ್ರ ಆಧಾರ ಇದೆ ಅಂತ ಹೇಳ್ತಾ ಇದ್ದೀರಾ, ಭಾರತದವರು ಸಹಕಾರ ಕೊಡ್ತಾರಾ ಅಂತ ಕೇಳಲಾಗಿತ್ತು. ಈ ಬಗ್ಗೆ ಮಾತಾಡಿರೋ ಟ್ರುಡೂ, ನಿಜ್ಜರ್ ಹತ್ಯೆಯಲ್ಲಿ ಭಾರತ ಭಾಗಿಯಾಗಿದೆ ಅನ್ನೋದನ್ನು ನಾವು ಸುಮ್ಮನೆ ಹೇಳ್ತಾ ಇಲ್ಲ, ಎಲ್ಲ Canada ಪ್ರಜೆಗಳನ್ನು ಕಾಪಾಡೋದು ನಮ್ಮ ಜವಾಬ್ದಾರಿ, ಹೊರ ದೇಶಗಳು ಅದನ್ನು ಉಲ್ಲಂಘನೆ ಮಾಡೋಕೆ ಸಾಧ್ಯ ಇಲ್ಲ, ನಾವಿದನ್ನು ಗಂಭೀರವಾಗಿ ತಗೊಂಡಿದ್ದೀವಿ, ನಿಜ್ಜರ್ ಹತ್ಯೆ ತನಿಖೆಗೆ ಭಾರತ ಸಹಕಾರ ಕೊಡುತ್ತೆ ಅಂತ ಭಾವಿಸಿದ್ದೀವಿ, ಭಾರತ ಸರ್ಕಾರದೊಂದಿಗೆ ಈ ಕುರಿತು ರಚನಾತ್ಮಕವಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಪ್ರಧಾನಿ ಹೇಳಿದ್ದಾರೆ. ಆದರೆ ಈ ಟ್ರುಡುಗೆ ಸ್ವಲ್ಪವೂ ಏನೂ ಅನ್ಸೋದಿಲ್ಲ ಅಂತ ಕಾಣುತ್ತೆ. 2-3 ತಿಂಗಳಾಯಿತು ಇದೇ ಸಾಕ್ಷ್ಯ ಇದೇ ಸಾಕ್ಷ್ಯ ಅಂತ ಹೇಳ್ತಾನೆ ಇದ್ದಾರೆ. ಇನ್ನೂ ಅದನ್ನು ಕೊಟ್ಟು ತಮ್ಮ ಹೇಳಿಕೆಯನ್ನು ದೃಢಪಡಿಸೋ ಕೆಲಸವನ್ನು ಮಾಡೇ ಇಲ್ಲ. ಬಹುಶಃ ಸಾಕ್ಷ್ಯ ಸಿಗುತ್ತೆ, ಹುಡುಕ್ತೀವಿ, ಸಿಕ್ಕದಾಗ ಹೇಳೋಣ ಅನ್ನೋ ಲೆಕ್ಕದಲ್ಲಿ ಇನ್ನೂ ಹುಡುಕ್ತಾನೆ ಇದ್ದಾರೆ ಅಂತ ಕಾಣುತ್ತೆ. ಇಲ್ಲ ಅಂದಿದ್ರೆ ಇಷ್ಟೆಲ್ಲ ಇಂಟರ್ನ್ಯಾಷನಲ್ ಪ್ರೆಷರ್ ಇರೋ ಟೈಮ್ನಲ್ಲಿ ಕೆನಡಾದಲ್ಲೂ ಕೂಡ ಜನ ಕ್ಯಾಕರಿಸಿ ಕ್ಯಾಕರಿಸಿ ಉಗಿದು ಉಗಿದು ಕೇಳ್ತಿದ್ದಾರೆ. ಸುಮ್ಮನೆ ಒಂದು ಭಾರತದಂತಹ ದೊಡ್ಡ ಪಾರ್ಟ್ನರ್ ಮೇಲೆ ಆರೋಪಗಳನ್ನು ಮಾಡಿದ್ರಲ್ಲ, ಎವಿಡೆನ್ಸ್ ಕೊಡಿ ಅಂತ Canada ಪ್ರತಿಪಕ್ಷದವರು ಕೂಡ ಕೇಳ್ತಿದ್ದಾರೆ. ಟ್ರುಡೋ ಕೈಲಿ ಇನ್ನೂ ಕೊಡೋಕ್ಕೆ ಆಗಲಿಲ್ಲ, ಬಟ್ ಇದೆ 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 ಅಂತ ಹೇಳ್ತಾ ಬರ್ತಿದ್ದಾರೆ ಅಷ್ಟೇ. ಮಹತ್ವದ ಬೆಳವಣಿಗೆಯಲ್ಲಿ China ಹಾಗೂ ಭಾರತದ ನಡುವೆ ಗಡಿ ವಿಚಾರವಾಗಿ ಉನ್ನತ ಮಟ್ಟದ ಮಾತುಕತೆಯಾಗಿದೆ. ಭಾರತದ ವಿದೇಶಾಂಗ ಇಲಾಖೆ ಬಗ್ಗೆ ಹೇಳಿಕೆ ಬಿಡುಗಡೆ ಮಾಡಿದೆ. Beijing ನಲ್ಲಿ ಭಾರತ ಹಾಗೂ China ನಡುವಿನ ಗಡಿ ಸಮಸ್ಯೆ ಬಗೆಹರಿಸುವ ವಿಚಾರವಾಗಿ 29ನೇ ಸುತ್ತಿನ ಮಾತುಕತೆ ಮಾಡಲಾಗಿತ್ತು. ಮಿಲಿಟರಿ ಹಾಗೂ ರಾಜತಾಂತ್ರಿಕ ಮಾರ್ಗಗಳ ಮೂಲಕ ಒಬ್ರಿಗೊಬ್ರು ಕಾಂಟ್ಯಾಕ್ಟ್ನಲ್ಲಿರೋಕೆ ಒಪ್ಕೊಂಡಿದ್ದೇವೆ. ಎರಡೂ ದೇಶಗಳು ಶಾಂತಿ ಹಾಗೂ ಸ್ಥಿರತೆ ಕಾಪಾಡೋ ಬಗ್ಗೆ ಆಸಕ್ತಿಯನ್ನು ತೋರಿಸಿವೆ. ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅಂದರೆ LAC ಯುದ್ಧಕ್ಕೂ ಸಂಪೂರ್ಣವಾಗಿ ಶಾಂತಿ ಸ್ಥಾಪಿಸಿ ಉದ್ವಿಗ್ನತೆ ಕಮ್ಮಿ ಮಾಡೋ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದೀವಿ ಅಂತ ಭಾರತ ತನ್ನ ಹೇಳಿಕೆಯಲ್ಲಿ ಪ್ರಕಟ ಮಾಡಿದೆ. ಪಾಕಿಸ್ತಾನದಲ್ಲಿ ಸೇನೆ ವಿರುದ್ಧ ಅಲ್ಲಿನ ನ್ಯಾಯಾಂಗನೇ ತಿರುಗಿಬಿದ್ದಿದೆ. ಪಾಕ್ ಸೇನೆಯ ಇಂಟೆಲಿಜೆನ್ಸ್ ವಿಭಾಗ ISI ನ್ಯಾಯಾಂಗದ ವಿಚಾರಗಳಲ್ಲಿ ಅತಿಯಾದ ಹಸ್ತಕ್ಷೇಪ ಮಾಡ್ತಾ ಇದೆ ಅಂತ ಇಸ್ಲಾಮಾಬಾದ್ ಹೈಕೋರ್ಟ್ ಗುಟುರು ಹಾಕಿದೆ. ಈ ಬಗ್ಗೆ ಪಾಕ್ನ ಸುಪ್ರೀಂ ಕೋರ್ಟ್ಗೆ ದೂರನ್ನ ಕೊಡಲಾಗಿದೆ. ಇಸ್ಲಾಮಾಬಾದ್ ಹೈಕೋರ್ಟ್ನ 7 ಜಡ್ಜ್ಗಳು ಪಾಕ್ನ ಚೀಫ್ ಜಸ್ಟಿಸ್ ಅಮೀರ್ ಫಾರೂಕ್ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ಪಾಕಿಸ್ತಾನದ ISI court ತೀರ್ಪುಗಳಲ್ಲಿ ನೇಮಕಾತಿ ವಿಚಾರದಲ್ಲಿ ಜಾಸ್ತಿ ತಲೆ ಹಾಕ್ತಾ ಇದೆ, ಯಾವುದೇ ಕೆಲಸ ಮಾಡೋಕ್ಕೂ ಅವ್ರು ಬಿಡ್ತಾ ಇಲ್ಲ. ಜಸ್ಟಿಸ್ ಸಿದ್ದಿಕ್ಕಿ ಅನ್ನೋ ನ್ಯಾಯಾಧೀಶರೊಬ್ಬರು ಅಧಿಕಾರಾವಧಿ ಬಾಕಿ ಉಳಿದಿದ್ರು ಕೂಡ ಅದಕ್ಕೆ ಬೇರೆಯವ್ರನ್ನ ತಂದು ಕೂರಿಸಲಾಗಿದೆ. ಅಕ್ರಮ ನ್ಯಾಯಾಧೀಶರ ನೇಮಕಾತಿಯಾಗಿದೆ. ISI ಅಧಿಕಾರಿಗಳನ್ನ ಬಹಿರಂಗವಾಗಿ ಟೀಕೆ ಮಾಡಿದ್ದಕ್ಕೆ ಸಿದ್ದಿಕ್ಕಿ ಅವರನ್ನ ಕೆಳಗಿಳಿಸಲಾಗಿದೆ. ಇದರ ವಿರುದ್ಧ ದಯವಿಟ್ಟು ಕ್ರಮ ತಗೋಬೇಕು ಅಂತ ಲೆಟರ್ ಬರೆದು ಅದರಲ್ಲಿ ಜಡ್ಜ್ಗಳು ಸೈನ್ ಹಾಕಿ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ. ದ್ವೀಪರಾಷ್ಟ್ರ ಮಾಲ್ಡೀವ್ಸ್ಗೆ ಕುಡಿಯೋ ನೀರಿನ ಸಮಸ್ಯೆ ಎದುರಾಗಿದ್ದು ಅದಕ್ಕೆ ಪರಿಹಾರ ಕೊಡೋಕೆ ಡ್ರ್ಯಾಗನ್ ಮುಂದಾಗಿದೆ. ಈ ವಿಚಾರವನ್ನ ಖುದ್ದು ಮಾಲ್ಡೀವ್ಸ್ ಸರ್ಕಾರ ಕನ್ಫರ್ಮ್ ಮಾಡಿದೆ. ಟಿಬೆಟ್ನ ಹಿಮ ಪ್ರದೇಶದಿಂದ China ನಮಗೆ 1500 ಟನ್ ನೀರನ್ನ ಕೊಡುತ್ತೆ ಅಂತ ಹೇಳಿದೆ. ಕಳೆದ ವರ್ಷ ನವೆಂಬರ್ನಲ್ಲಿ ಮಾಲ್ಡೀವ್ಸ್ ಅಧ್ಯಕ್ಷ China ಜೊತೆಗೆ ನೀರನ್ನ ಒದಗಿಸೋ ಡೀಲ್ ಮಾಡಿಕೊಂಡಿದ್ರು. ಅದರ ಭಾಗವಾಗಿ ಈ ಬೆಳವಣಿಗೆಯಾಗಿದೆ. ಸದ್ಯ ಮಾಲ್ಡೀವ್ಸ್ಗೆ ಕುಡಿಯೋ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಇಷ್ಟು ದಿನ ಭಾರತದಿಂದ ಹೋಗ್ತಾ ಇತ್ತು. ಭಾರತದ 2 ಹಡಗುಗಳು ಮಾಲ್ಡೀವ್ಸ್ಗೆ ನೀರನ್ನ ಕೊಡ್ತಾ ಇದ್ವು. INS Deepak ಮತ್ತು INS Sukanya ಸುಮಾರು 2000 ಟನ್ಗಳಷ್ಟು ನೀರನ್ನ ಸರಬರಾಜು ಮಾಡ್ತಾ ಇದ್ರು. ಆದರೆ ಮೊಯ್ಜು ಮಾಲ್ಡೀವ್ಸ್ ಅಧ್ಯಕ್ಷ ಆದಮೇಲೆ ಉಭಯ ದೇಶಗಳ ರಾಜತಾಂತ್ರಿಕ ಸಂಬಂಧ ಹಾಳಾಗಿದೆ. ಸೊ China ದಿಂದ ನೀರು ಪೂರೈಕೆ ಮಾಡ್ಕೊಳ್ಳೋಕೆ ಮಾಲ್ಡೀವ್ಸ್ ಮುಂದಾಗಿದೆ. ದುಷ್ಕರ್ಮಿಗಳ ಚಾಕು ಇರಿತಕ್ಕೆ ಒಳಗಾಗಿ 4 ಮೃತಪಟ್ಟಿರೋ ಘಟನೆ ಅಮೆರಿಕದಲ್ಲಿ ಆಗಿದೆ. ಅಲ್ಲಿನ ಎಲಿನಾಯ್ ಪ್ರಾಂತ್ಯದ ಉತ್ತರ ಭಾಗದಲ್ಲಿ ಈ ಘಟನೆಯಾಗಿದೆ. ಈ ವೇಳೆ 5 ಗಾಯಗೊಂಡಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ. ಈ ಬಗ್ಗೆ ತನಿಖೆ ನಡೆಸ್ತಾ ಇರೋ ಪೊಲೀಸರು ಶಂಕಿತನೊಬ್ಬನನ್ನ ವಶಕ್ಕೆ ಪಡೆದು ಸದ್ಯ ವಿಚಾರಣೆ ನಡೆಸ್ತಾ ಇದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ಇದೇ ಪ್ರದೇಶದಲ್ಲಿ ಉದ್ಯೋಗಿಯೊಬ್ಬರನ್ನ ಅಂಗಡಿಯೊಳಗೆ ನುಗ್ಗಿ ಚಾಕು ಇರಿದು ಫಿನಿಶ್ ಮಾಡಲಾಗಿತ್ತು. ಅದರ ಬೆನ್ನಲ್ಲೇ ಈ ಘಟನೆಯಾಗಿದೆ. ಸ್ನೇಹಿತರೆ, ನಾವು ದಿನನಿತ್ಯ ಖರೀದಿ ಮಾಡೋ ಮತ್ತು ಬಳಸೋ ವಸ್ತುಗಳ ಮೇಲೆ ತೆರಿಗೆ ಪಾವತಿಸುವುದು ಸಾಮಾನ್ಯ ವಿಚಾರ. ಆದರೆ ಕೆನಡಾದಲ್ಲಿ ಮನೆಯಿಂದ ಹೊರಹೋಗೋ ಚರಂಡಿ ನೀರಿಗೂ ಟ್ಯಾಕ್ಸ್ ಹಾಕಲಾಗ್ತಾ ಇದೆ.
ಟೊರಾಂಟೊ ಸಿಟಿಯಲ್ಲಿ ರೈನ್ ಟ್ಯಾಕ್ಸ್ ಅನ್ನೋ ಹೆಸರಿನಲ್ಲಿ ಯೋಜನೆಯನ್ನ ಜಾರಿ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರು ತಮ್ಮ ಮನೆಗಳಿಂದ ಒಳಚರಂಡಿಗೆ ಹರಿಬಿಡೋ ನೀರಿನ ಪ್ರಮಾಣವನ್ನು ಆಧರಿಸಿ ಅದರ ಮೇಲೆ ತೆರಿಗೆ ಹಾಕೋಕೆ ಅಲ್ಲಿನ ಸರ್ಕಾರ ಪ್ಲಾನ್ ಹಾಕಿದೆ. ಬರೋ ಏಪ್ರಿಲಿಂದ ಇದು ಜಾರಿಯಾಗುತ್ತೆ ಅಂತ ಗೊತ್ತಾಗಿದೆ. ಚರಂಡಿ ನೀರಿನ ಟ್ಯಾಕ್ಸ್ ವಿರುದ್ಧ ಅಲ್ಲಿನ ಜನ ಭಾರಿ ವಿರೋಧ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈಗಾಗಲೇ ನಾನಾ ರೀತಿಯ ವಾಟರ್ ಬಿಲ್ಗಳನ್ನು ಕಟ್ತಾ ಇದ್ದೀವಿ, ವಾಟರ್ ಒಳಗೆ ತಗೊಂಡಿದ್ದಕ್ಕೂ ಬಿಲ್ಲು, ಈಗ ಹೊರಗೆ ಹಾಕ್ತಿರೋದಕ್ಕೂ ಬಿಲ್ಲಾ ಅಂತ ಕೇಳ್ತಿದ್ದಾರೆ. ಮಳೆ ನೀರನ್ನು ಸರಿಯಾಗಿ ಮ್ಯಾನೇಜ್ ಮಾಡ್ತಿಲ್ಲ ಅಂತಲೂ ಚಾರ್ಜ್ ಕೊಡ್ತಾ ಇದ್ದೀವಿ, ಈಗ ಚರಂಡಿ ನೀರಿಗೂ ಚಾರ್ಜ್ ಕೊಡಬೇಕಾ ಅಂತ ತೀವ್ರ ಆಕ್ರೋಶ ಹೊರ ಹಾಕ್ತಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.